ಹೋಗಿದ್ದೆ, ಬಳಸ್ಕೊಂಡಿದ್ದಾರೆ. Thank you so much sir, thank you so much, thank you.
Thank you, thank you ಸವಿತಕ್ಕ. ಈ ಪ್ರೀ ರಿಲೀಸ್ ಈವೆಂಟ್ ನಲ್ಲಿ ಈ ಹಾಲ್ ನಲ್ಲಿ ಈ ತರ ಈ ಹಾಡ್ ಕೇಳಿದ್ರೆ ಇನ್ನು ಥಿಯೇಟರ್ ನಲ್ಲಿ ಸಿನಿಮಾ ನೋಡುವಾಗ ಯಾವ ರೀತಿ ಮೈ ಝುಮ್ ಅನ್ಸ್ಬೋದು ಅಂತ ಯೋಚನೆ ಮಾಡ್ತಾ ಇದ್ದೀನಿ.
ಖಂಡಿತ ನಾನು ಒಬ್ಬ ಗಾಯಕಿಯಾಗಿ ಕಾಯ್ತಾ ಇದ್ದೀನಿ, ಆಗಸ್ಟ್ ನೈನ್ತ್ ಕಾಯ್ತಾ ಇದ್ದೀನಿ.
ಆಗ್ಲಿ, thank you, thank you so much ಇಷ್ಟು ಒಳ್ಳೆ ಹಾಡ್ ಕೊಟ್ಟಿದ್ದಕ್ಕೆ. ಇನ್ನು ಅವರ ಪಕ್ಕದಲ್ಲಿ ನಿಂತಿರುವಂತ ಹೆಣ್ಮಕ್ಳು ಎಷ್ಟು ಮುದ್ದಾಗಿ ಚಂದನದ ಗೊಂಬೆಯಾಗಿ ನಮ್ ಚಂದನದ ಸ್ಟಾರ್ಸ್, ಸ್ಯಾಂಡಲ್ವುಡ್ ನ ಸ್ಟಾರ್ಸ್ ಕಾಣಿಸ್ಕೊತಾ ಇದ್ದಾರೆ. ಅಶ್ವಿನಿ ಅವರಿದ್ದಾರೆ, ಚಿತ್ರದ ನಾಯಕಿ. ಪಕ್ಕದಲ್ಲಿ ಪ್ರಿಯಾ ಅನ್ಲ ಈ ನಿಮ್ಮ ಸಿನಿಮಾ ಹೆಸರಿಗಿಂತ thank you Ashwini ಅವರೇ. ಇನ್ನು ಅಲ್ಲಿ ಪಕ್ಕದಲ್ಲಿ ಪ್ರಿಯಾ ಅವರು ಅಂತ ಹೇಳೋದಕ್ಕಿಂತ ಈಗ ಟ್ರೇಲರು ಅಥವಾ ನಮ್ಮ ಏನ್ ಸ್ನಿಪ್ಪೆಟ್ಸ್ ನೋಡಿದೀವಲ್ಲ ಭೀಮಾ ಸಿನಿಮಾದಿಂದ, ಆ ಹೆಸರೇ ಮನ್ಸಿಗೆ ಬಂದ್ಬಿಡುತ್ತೆ, ಗಿರಿಜಾ ಅಂತ. ಸೊ ಈ ಹೆಣ್ಣು ಮಕ್ಳು ನೋಡಕ್ ಮಾತ್ರ ಹಿಂಗೆ ಸೌ ಸೌಮ್ಯವಾಗಿ ಸ್ವೀಟ್ ಆಗಿ ಕಾಣಿಸ್ತಾ ಇರೋದು, ಸಿನಿಮಾದಲ್ಲಿ ಎಲ್ರೂ ಒಂದ್ ರೀತಿಯ ಒಂದು ಹುಲಿಗಳಾಗಿ ಕಾಣಿಸ್ಕೊಂಡಿದ್ದಾರೆ ಅಂತ ನನಗೆ ಹೇಳ್ತಾ ಇದ್ರು ಚಿತ್ರತಂಡ. ಸೊ ನಿಮ್ಮ ನಿಮ್ಮ ಜರ್ನಿ ಹೇಗಿತ್ತು ಅಂತ ತಿಳ್ಕೊಳ್ಳುವಂತ ಆಸೆ. ಅಶ್ವಿನಿ ಅವರೇ, ರಂಗಭೂಮಿಯಿಂದ ಸಿನಿಮಾ ರಂಗಕ್ಕೆ ಬಂದಿರೋದು ಹೇಗೆ ಅನ್ಸ್ತಾ ಇದೆ?
ಎಲ್ರಿಗೂ ನಮಸ್ಕಾರ. ಎಲ್ರಿಗೂ ನಮಸ್ಕಾರ. ಆ, ಬಹಳ ಖುಷಿ ಇದೆ. ರಂಗಭೂಮಿಯಿಂದ ಸಿನಿಮಾಗ್ ಬಂದಿರೋದು ಒಂದು ಕನಸೆ ಅಂತ ಹೇಳ್ಬಲ್ಲೆ ನಾನು. ಬಹಳ ಖುಷಿ ಇದೆ.
ನಿಮ್ ಪಾತ್ರದ ಬಗ್ಗೆ ಹೇಳೋದಾದ್ರೆ?
ಇಲ್ಲ.
ಓ, ಅಲ್ಲಿಂದ ಸಂದೇಶ ರವಾನೆ ಆಗಿದೆ. ಓಕೆ, ಹಾಗೆ ನಮ್ಮ ಪ್ರಿಯಾ ಅವ್ರಿಗೆ ಮೈಕ್ ಕೊಡೋಣ ಪ್ಲೀಸ್.
Yes ma'am.
ಹೇಳಿ ಪ್ರಿಯಾ ಅವರೇ, ಹೇಗೆ ಗರ್ಜನೆ ಜೋರಾಗಿ ನಡೀತಾ ಇದೆ ಸಿನಿಮಾದಲ್ಲಿ ಅಂತ ಕೇಳಿದ್ವಿ, ಹೇಳಿ ಈ ಪ್ರಯಾಣ ಹೇಗಿತ್ತು ಭೀಮಾದಲ್ಲಿ?
ಎಲ್ಲರಿಗೂ ನಮಸ್ಕಾರ. ಪ್ರಯಾಣ ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿತ್ತು. ಪ್ರಯಾಣ ಕೂಡ ಪಾತ್ರದಷ್ಟೇ ಡೇರಿಂಗ್ ಆಗಿತ್ತು ಪ್ರಯಾಣ ಕೂಡ. ಸೊ ತುಂಬಾ ಎಂಜಾಯ್ ಮಾಡ್ಕೊಂಡು ನಾವು ಕಲ್ತಿದೀವಿ, ಆ ಮತ್ತೆ ಆಕ್ಟ್ ಮಾಡಿದೀವಿ. ತುಂಬಾ ಚೆನ್ನಾಗಿತ್ತು. ಹೊಸ ಒಂದು ಎಕ್ಸ್ಪೀರಿಯನ್ಸ್ ನನಗಂತೂ. ಸೊ ಎಂಜಾಯ್ ಮಾಡಿದೀವಿ ಮ್ಯಾಮ್.
ಒಂಥರ ಎಲ್ಲಾ ರಂಗಗಳಿಂದ ಸಿನಿಮಾ ರಂಗಕ್ಕೆ ಒಂದುಗೂಡಿದಂತ ಒಂದ್ ಪ್ರಪಂಚ ಅಂತ ಅನ್ಸುತ್ತೆ. ಇಲ್ಲಿ ಜನಪದ ಲೋಕದಿಂದ ಸವಿತಕ್ಕ ಅವರು, ಅಲ್ಲಿ ರಂಗಭೂಮಿಯಿಂದ ಅವರು ಕಿರುತೆರೆಯಲ್ಲಿ ಹಲವಾರು ಧಾರಾವಾಹಿಗಳಲ್ಲಿ ಕಾಣಿಸ್ಕೊಂಡಿದ್ದಾರೆ ಪ್ರಿಯಾ ಅವರು ಇವಾಗ ಸಿನಿಮಾಗೆ. ಅದೇ ರೀತಿ ನಿಮ್ಮ ಪರಿಚಯವನ್ನು ಮಾಡ್ಕೊಡಿ ಮೇಡಮ್ ಪ್ಲೀಸ್.
ಚಾಮುಂಡಿ ತಾಯಿ ನೆಲೆಸಿರುವಂತಹ ನಾಡು ಮೈಸೂರು. ನಾನು ಅಲ್ಲಿಂದ ಬಂದಿದ್ದೀನಿ. ಈ ಸಿನಿಮಾ ಹೆಣ್ಮಕ್ಳಿಗೆ ತುಂಬಾ ಹತ್ರವಾದಂತಹ ಸಿನಿಮಾ. ಸೊ ಗಂಡ್ ಮಕ್ಳು ಅಲ್ಲದೆ ಹೆಣ್ಮಕ್ಳು ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಈ ಸಿನಿಮಾನ ನೋಡ್ಬೇಕು ಅಂತ ನಾನು ಕೇಳ್ಕೊತಾ ಇದ್ದೀನಿ.
Thank you.
Thank you.
ಎಲ್ಲರಿಗೂ ನಮಸ್ಕಾರ. I am so sorry I am late, sorry ಅಣ್ಣ. ಅಂಡ್ ಹೇಳ್ಬೇಕಂದ್ರೆ ನನ್ ನನ್ನ ಹೆಸರು ಆಶ್ ಮೆಲೋ ಸ್ಕೈಲರ್, A K A Aishwarya. So experience ಅಂತ ಹೇಳಕ್ ಬಂದ್ರೆ I think ತುಂಬಾ ಕಲಿತ್ಕೊಂಡ್ವಿ. ಆ, ಹೇಳ್ಬೇಕಂದ್ರೆ I think discipline ತುಂಬಾ ತುಂಬಾ ಕಲ್ತಿದ್ದು. ಅಂಡ್ ಎಕ್ಸ್ಪೀರಿಯನ್ಸ್ ಅಂತ ಬಂದ್ರೆ very down to earth person, that is Vijay sir. Non reels ಇಂದ ಮತ್ತೆ ಮೂವಿಗೆ ಬರೋದಂದ್ರೆ ದೊಡ್ಡ ವಿಷಯ ನನ್ಗೆ, because ಯಾವ್ದು Side acting ಇಲ್ಲದೆ, ಸ್ಕೂಲ್ ಇಲ್ಲದೆ ಬರೋದಂದ್ರೆ it's too very big thing. So ಆ ಎಕ್ಸ್ಪೀರಿಯನ್ಸ್ ಕೊಟ್ಟಿದ್ದಕ್ಕೆ, ಆ ಎಂಕರೇಜ್ಮೆಂಟ್ ಕೊಟ್ಟಿದ್ದಕ್ಕೆ, ಆ you know having that hope on me, saying that I can do it. And so so thank you so much for Vijay sir. And once again, I am so sorry that I'm late.
Thank you so much.